Hey guys, welcome back to my YouTube channel ಅಂತ ಹೇಳ್ತಾ, WPL ಅಂದರೆ ವುಮೆನ್ಸ್ ಪ್ರೀಮಿಯರ್ ಲೀಗ್ ಅಂದರೆ ಇದು ಮೂರನೇ ಸೀಸನ್. ಅದೇ ರೀತಿಯಾಗಿ ಎರಡು ಸೀಸನ್ ಆಯಿತು. ಅದೇ ರೀತಿಯಾಗಿ ರಿಟೆನ್ಷನ್ ನಿನ್ನೆ ಆಗಿತ್ತು, ಡಿಸೆಂಬರ್ 16ಕ್ಕೆ ಫೈನಲ್ ಡೇಟ್ ಇತ್ತು. ಅದೇ ರೀತಿಯಾಗಿ ನಿನ್ನೆ 16ನೇ ತಾರೀಕೆಲ್ಲ ಐದು ಟೀಮ್ಗಳ ರಿಟೆನ್ಷನ್ ಪಾಲಿಸಿ ಆಯಿತು. ಯಾವ್ಯಾವ ಟೀಮಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳು ಬಂದಿದ್ದಾರೆ, ಐದು ಟೀಮ್ಗಳ ರಿಟೆನ್ಷನ್ ಪಾಲಿಸಿಯಲ್ಲಿ ಸ್ಕ್ವಾಡ್ ಯಾವ್ಯಾವ ರೀತಿ ಇದೆ ಐದು ಟೀಮ್ಗಳದ್ದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದೀವಿ, ಚಾನಲ್ ಒಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದರು ಪ್ಲೀಸ್ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತೇನೆ. ಅದೇ ರೀತಿ ಬಂದ್ಬಿಡೋಣ, ಒಂದೊಂದೇ ಟೀಮ್ ಅಂದರೆ ಐದು ಟೀಮ್ಗಳು WPL ಇದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಒಂದೊಂದೇ ಟೀಮ್ದು ಹೇಳ್ತಾ ಹೋಗ್ತೇನೆ ಯಾವ್ಯಾವ ಪ್ಲೇಯರ್ಸ್ಗಳು ಇದ್ದಾರೆ ಅಂತ. ಅದೇ ರೀತಿ ಮೊದಲೇದಾಗಿ MI squad. S, MI squad ಅಂತೂ ಮೊದಲೇ ಸೀಸನಲ್ಲಿ ಸಿಕ್ಕಾಪಟ್ಟೆ ಹಾವಳಿ ಮಾಡಿತ್ತು. ಹೋದ ಸೀಸನು ಕೂಡ ಈಸಿಯಾಗಿ ಸೆಮಿಫೈನಲ್ ಅಥವಾ ಫೈನಲ್ ಬರುವಂಥ ಟೀಮ್ ಆಗಿತ್ತು. ಆದರೆ ಇವರು ಸ್ವಲ್ಪ ಓವರ್ ಆ್ಯಕ್ಟಿಂಗಿಂದ ಸ್ವಲ್ಪ ಡೌನ್ ಆದರು ಅಂತಲೇ ಹೇಳ್ಬೋದಾಗಿದೆ. ಎರಡು ಇವ್ರದ್ದಂತೂ ಸ್ಕ್ವಾಡ್ ಸಿಕ್ಕಾಪಟ್ಟೆ ಒಳ್ಳೆ ಇದೆ ಅಂತಲೇ ಹೇಳ್ಬೋದಾಗಿದೆ. ಬ್ಯಾಟಿಂಗಲ್ಲಂತೂ ಸಿಕ್ಕಾಪಟ್ಟೆ ಪ್ಲೇಯರ್ಸ್ಗಳು ಬಿಂದಾಸಾಗಿ ಆಟ ಆಡುವಂಥ ಪ್ಲೇಯರ್ಸ್ಗಳು ಇರೋದ್ರಿಂದ. ಅದೇ ರೀತಿಯಾಗಿ MIನ 18 ಮೆಂಬರ್ಸ್ ಸ್ಕ್ವಾಡ್ ಯಾವ ರೀತಿ ಇದೆ ಅಂತಲೇ ಹೇಳ್ತೇನೆ. ಅದೇ ರೀತಿಯಾಗಿ ಮೊದಲನೇದಾಗಿ ಕ್ಯಾಪ್ಟನ್ ಆಗಿ ಹರ್ಮನ್ಪ್ರೀತ್ ಕೌರ್ ಅವರು, ಅದೇ ರೀತಿಯಾಗಿ ಆಮೇಲೆ ಟೈರನ್ ಅವರು, ಅದೇ ರೀತಿಯಾಗಿ ಅಮನ್ದೀಪ್ ಕೌರ್ ಅವರು, ಅಂಜುತ್ ಕೌರ್ ಅವರು, ಅದೇ ರೀತಿ ಎಮೆಲಿಯೋ ಕೇರ್ ಅವರು, ಹೆಲಿ ಮ್ಯಾಥ್ಯೂಸ್ ಅವರು, ಅದೇ ರೀತಿಯಾಗಿ ಜೆತ್ತಾ ಕಲಿತಿ ಅವರು, ಅದೇ ಕೀರ್ತನಾ ಬಲೆ ಕೃಷ್ಣ ಅವರು, ಅದೇ ರೀತಿಯಾಗಿ ನೋಡಿನಾ ಕ್ಲರ್ಕ್ ಅವರು, ನೇಟ್ ಸಿಲ್ವರ್ ಬ್ರಂಟ್ ಅವರು, ಪೂಜಾ ವಸ್ತೇಕರ್, ಸಂಜನಾ ಸಂಜೀವನ್, ಅದೇ ರೀತಿಯಾಗಿ ಜಿ ಕೆಮೆಲಿ. ಇವರಂತೂ ಮೇನ್ ಯಂಗ್ಸ್ಟರ್, ಅದು ಯಾವ ರೀತಿ ಅಂಡರ್ 19ರಲ್ಲಿ ಸಿಕ್ಕಾಪಟ್ಟೆ ಮಿಂಚಿದ್ರು. ಅದಕ್ಕಾಗಿ ಇಲ್ಲಿ MI ಈಸಿಯಾಗಿ ಎತ್ತಾಕೊಂಡ್ರು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಯಸ್ತಿಕಾ ಭಾಟಿಯಾ, ಅದೇ ರೀತಿಯಾಗಿ ಸಲೀಕ್ ಇಶುಕು, ಅದೇ ರೀತಿ ಸಂಸ್ಕೃತಿ ಗುಪ್ತಾ, ಸೊಬಿನಾ ಇಸ್ಮಾಯಿಲ್, ಅದೇ ರೀತಿಯಾಗಿ ಅಶಿಕಾ ಮಹೇಶ್ವರಿ. ಇಷ್ಟು ಜನರ 18 ಮೆಂಬರ್ಸ್ ಸ್ಕ್ವಾಡ್ MI ಟೀಮಲ್ಲಿದೆ ಅಂತಲೇ ಹೇಳ್ಬೋದಾಗಿದೆ. ಪಂಪ್ಡಪ್ ಆಗಿ ಇವ್ರ ಸ್ಕ್ವಾಡ್ ಪ್ರತಿ ವರ್ಷವೂ ಇರುತ್ತೆ. ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಒಳ್ಳೆ ಸ್ಕ್ವಾಡ್ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಎರಡನೇ ಸ್ಕ್ವಾಡ್ ಆಗಿ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್, ಎಸ್ DCಲಿ ಮೆಗ್ಲೇನ್ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಅದೇ ರೀತಿಯಾಗಿ ಜಮಿಮಾ ರೋಡ್ರಿಗಸ್, ಶಿಫಾಲಿ ವರ್ಮಾ, ಸ್ನೇಹ ದೀಪ್ತಿ, ಅದೇ ಅಲಿಸ್ ಕೆಪ್ಸಿ, ಅದೇ ರೀತಿ ಅಂಬತಿ ಸುತರ್ಲೆಂಡ್, ಅದೇ ರೀತಿಯಾಗಿ ಅರುಂಧತಿ ರೆಡ್ಡಿ, ಜಸ್ ಜಾನ್ಸನ್, ಮೆರ್ತಿ ಕೆಪ್, ಅದೇ ರೀತಿ ಮಿನಿ ಮೇನು, ಎನ್ ಶ್ರೀ ಚರತಿ, ಅದೇ ರೀತಿಯಾಗಿ ರಾಧಾ ಯಾದವ್, ಶೇಖಾ ಪಾಂಡೆ, ನಂದಿನಿ ಕಶ್ಯಪ್, ಅದೇ ರೀತಿ ತನಿಯಾ ಭಾಟಿಯಾ, ತಿತಿಯಾ ಸಾಧು, ಸರ್ಹಾ ಬಿಯಸ್, ನಿಕ್ಕಿ ಪ್ರಸೋದ್. ಇಷ್ಟು ಜನರ 18 ಮೆಂಬರ್ ಸ್ಕ್ವಾಡ್. ಎಲ್ಲ ಟೀಮ್ ಕೂಡ ಫುಲ್ಫಿಲ್ ಆಗಿ 18 ಮೆಂಬರ್ ಸ್ಕ್ವಾಡ್ನ ಫುಲ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಡೆಲ್ಲಿ ಅವ್ರದ್ದು ಹೆಲಿ ಮೆಗ್ಲೇನ್ ಅವರು ಕ್ಯಾಪ್ಟನ್ ಆಗಿರ್ತಾರೆ, ಇದಂತೂ ಪಕ್ಕ ಹೌದು. ಅದೇ ರೀತಿಯಾಗಿ ಮೂರನೇ ಟೀಮ್ ಆಗಿ ಇಲ್ಲಿ RCB, S, Royal Challengers Bengaluru women's. ಸ್ಮೃತಿ, ನಮ್ಮ ಸ್ಮೃತಿ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಅದೇ ರೀತಿಯಾಗಿ ಇಲ್ಲೂ ಒಂದು ಹೊಸ ಆಯ್ಕೆ ಡೆನಿ ವ್ಯಾಟ್ ಅವರು, ಸುಬಿಮಿನಾ ಮೇಘನಾ, ಅದೇ ರೀತಿಯಾಗಿ ಆಶಾ ಶೋಭ್ನಾ, ಎಲೆಕ್ಸ್ ಪೇರಿ, ಗ್ರೇನಿ ವ್ಯಾರುಮ್, ಅದೇ ರೀತಿಯಾಗಿ ಕೆನೆಕಾ ಅಂಜುಮ್, ಪ್ರೇಮ್ ರಾವತ್, ಶ್ರೇಯಾಂಕಾ ಪಾಟೀಲ್, ಸೋಫಿ ಡಿವೈನ್, ರಿಚಾ ಘೋಷ್, ಏಕ್ತಾ ಬಿಸ್ತ್, ಅದೇ ರೀತಿಯಾಗಿ ಜೋಶಿನ್ ವಿಜಯ್ ಕಟೆ ಕ್ರಾಸ್, ಅದೇ ರೀತಿಯಾಗಿ ರೇಣುಕಾ ಸಿಂಗ್, ಸೋಫಿ ಮೆಲಿನ್ಯೂ, ಜಗಿರಿ ಪವರ್, ಅದೇ ರೀತಿಯಾಗಿ ರಾಘವ ಬಿಸ್ತಿ. ಇಷ್ಟು ಜನರ 18 ಮೆಂಬರ್ಸ್ ಸ್ಕ್ವಾಡ್ ನಮ್ಮ RCB ಹೋದ ಬಾರಿಯ ಚಾಂಪಿಯನ್ ಟೀಮ್ ಆಗಿರುವಂಥ RCB fill ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ನಾಲ್ಕನೇ ಟೀಮ್ ಆಗಿರುವಂಥ GG, S, GGಲು ಬೆತ್ಲಮೋನಿ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಅದೇ ರೀತಿಯಾಗಿ ಭರತ್ ಫಲ್ಮ್, ಅದೇ ರೀತಿಯಾಗಿ ಲೋನಿ ವ್ಯಾಲ್ಯೂಮ್, ಅದೇ ರೀತಿಯಾಗಿ ಫೋಕ್ಸ್ ಲಿಸಿಫಿಯನ್, ಪ್ರಿಯಾ ಮಿಶ್ರಾ, ಅದೇ ರೀತಿ ಸಿಮ್ರಾನ್ ಶೇಖ್, ಗಾರ್ಡರ್ ಅವರು, ದಯಲತಾ ಹೇಮಲತಾ, ಅದೇ ರೀತಿಯಾಗಿ ಡೇನ್ ಡೆತ್ತಿಮ್ ಹೆರನ್ ಡೀಲ್, ಅದೇ ರೀತಿಯಾಗಿ ಸೆನ್ ಸತ್ಯೋರ್, ತನ್ಜು ಕನ್ವರ್, ಅದೇ ರೀತಿಯಾಗಿ ಕೇಶವ್ ಕೌಟಮ್, ಅದೇ ರೀತಿ ಮನ್ವದ್ ಕಶ್ಯಪ್, ಮೇಘಾ ಸಿಂಗ್, ಶೋಭನಾ ಶಕ್ತಿ, ಅದೇ ರೀತಿಯಾಗಿ ಡೆಲಿಂಗ್ ಗೆಸ್ಟರ್, ಅದೇ ರೀತಿ ಪ್ರಕಾಶ್ ನಾಯ್ಕ್. ಇಷ್ಟು ಜನರ GG squad ಇದೆ ಅಂತಲೇ ಹೇಳುವ. ಇವರ ಕ್ಯಾಪ್ಟನ್ ಆಗಿ ಬೆತ್ಲಮೋನಿ ಅವರು ಇರ್ತಾರೆ. 18 ಮೆಂಬರ್ ಸ್ಕ್ವಾಡ್ನ ಈ ಟೀಮು ಕೂಡ ಫೀಲ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಉತ್ತರ ಪ್ರದೇಶ್ UP ನೋಡ್ತಾ ಇದ್ರೆ ಆಲಿಸ್ ಹೀಲಿ ಅವರು ಕ್ಯಾಪ್ಟನ್, ಅದೇ ರೀತಿಯಾಗಿ ಕಿರಣ್ ನವ್ಗೆರೆ ಇವರು ಮೇನ್ ಶಿಫಾಲಿ ವರ್ಮನ್ ಥರ ಹಿಟ್ಟಿಂಗ್ ಎಬಿಲಿಟಿ ಇರುವಂಥ ಪ್ಲೇಯರ್ ಆಗಿರೋದ್ರಿಂದ ಕಿರಣ್ ನವ್ಗೆರೆ, ಶ್ವೇತಾ ಶೆರಾವತ್, ವೃಂದ್ ದಿನೇಶ್, ಅದೇ ರೀತಿಯಾಗಿ ಚರ್ಮನಾ ಅತಪತ್ತು, ದೀಪ್ತಿ ಶರ್ಮಾ, ಗ್ಲೇಸ್ ಗೆರೆಸ್ ಹೆರಿಯಸ್, ಪೂನಂ ಕೇಲಂ, ಸೋಫಿ ಎಲಮ್ಯೂಸ್, ಟೊಪ್ಲಿ ಮೆಗ್ರಿಯತ್, ಅದೇ ರೀತಿ ಉಮನ್ ಚೆಸ್ಟಿ, ಅಂಜತಿ ಸರ್ವನಿ, ಅದೇ ರೀತಿ ಗೋಲ ಸುಲ್ತಾನ್, ರಾಜೇಶ್ವರಿ ಗಾಯಕ್ವಾಡ್, ಸಂಜನಾ ಥಾಕೂರ್, ಅಲಂ ಕಿಂಗ್, ಅಷ್ಟಿಗೆಟ್, ಅದೇ ರೀತಿಯಾಗಿ ಕರಂತ್ ಗೌಡ್. ಅಷ್ಟು ಜನ 18 ಮೆಂಬರ್ squad. ಐದು ಟೀಮ್ ಕೂಡ ಒಂಥರ 18 ಮೆಂಬರ್ ಸ್ಕ್ವಾಡ್ನ ಒಳ್ಳೆಯದಾಗಿ ಪ್ರಿಪೇರ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ನಮ್ಮ ರಾಯಲ್ ಚಾಲೆಂಜರ್ಸ್ ಮೇನ್ ಆಗಿ ಇದು ಐದು ಟೀಮ್ಗಳದ್ದು ಹೌದು, ಆದರೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹೋದ ಬಾರಿ ಚಾಂಪಿಯನ್ ಟೀಮ್ ಆಗಿರೋದ್ರಿಂದ ಅಷ್ಟೊಂದು ಚೇಂಜಸ್ ಏನು ಎಕ್ಸ್ಪೆಕ್ಟೇಷನ್ ಇರಲ್ಲ. ಮೆಗಾ ಆಕ್ಷನ್ ಏನಲ್ಲ, ಸ್ಮಾಲ್ ಆಕ್ಷನ್ ಆಗಿರೋದ್ರಿಂದ ಮಿನಿ ಆಕ್ಷನ್. ಅದೇ ರೀತಿಯಾಗಿ ಒಳ್ಳೆ ಆಯ್ಕೆನೇ ಮಾಡಿದೆ. ನನ್ನ ಪ್ರಕಾರ RCB women's ಅಷ್ಟೊಂದು ಟೆಕ್ನಿಕ್ ಇಲ್ಲ, ಯಾವ ರೀತಿ ಪ್ಲೇಯರ್ಸ್ಗಳ ಪರ್ಫಾರ್ಮೆನ್ಸ್ ಇದೆ ಅಲ್ಪ ಸ್ವಲ್ಪ ಗೊತ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು WPL ಅಂದರೆ ವುಮೆನ್ಸ್ ಪ್ರೀಮಿಯರ್ ಲೀಗ್ 2025ರ ಬೇಗನೆ ಸ್ಟಾರ್ಟ್ ಆಗ್ಬೋದು. ನನ್ನ ಪ್ರಕಾರ ಒಂದು ಫೆಬ್ರವರಿ ಎಂಡ್ ಹತ್ರ ಸ್ಟಾರ್ಟ್ ಆಗ್ಬೋದು. ಫೆಬ್ರವರಿ ಟೈಮಲ್ಲೇ ಸ್ಟಾರ್ಟ್ ಆಗುತ್ತೆ ನನ್ನ ಪ್ರಕಾರ, ಚಾಂಪಿಯನ್ ಟ್ರೋಫಿ ಟೈಮಲ್ಲಿ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಏನು ಅನಿಸುತ್ತೆ? ಇದಿಷ್ಟು WPLನ ಯಾವ ರೀತಿ ಎಲ್ಲ ಐದು ಟೀಮ್ಗಳು ರಿಟೆನ್ಷನ್ ಮಾಡಿದೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಾಮೆಂಟ್ ಮಾಡಿ. IPL ಕ್ರಿಕೆಟ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.